ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರ ರಾಜಕೀಯ ವೈರಾಗ್ಯ ಮಾತು ಹಿನ್ನೆಲೆ ರಾಯಚೂರು ನಗರದಲ್ಲಿ ಸಚಿವ ಬೈರತಿ ಸುರೇಶ್ ಹೇಳಿಕೆ. ವೈರಾಗ್ಯದ ಮಾತು ಎಲ್ಲಿಂದ ಬರುತ್ತೆ? ಯಾವ ಅಧಿಕಾರವೂ ಶಾಶ್ವತ ಅಲ್ಲ ಅಂತ ನಾನು ಹೇಳುತ್ತೇನೆ. ಆದರೆ ಮುಖ್ಯಮಂತ್ರಿಯವರು ಎಲ್ಲರ ಅಧಿಕಾರ ಶಾಶ್ವತ ಅಲ್ಲ ಅಂತ ಅವರು ಸಿಎಂ ಅವರು ಹೇಳಿದ್ದಾರೆ. ಮುಖ್ಯಮಂತ್ರಿ ಅವರದು ಬಹಳ ದೊಡ್ಡದಂತ ಸ್ಥಾನ ಇದ್ದು, ಎಲ್ಲಿವರೆಗೆ ಜನರ ಆಶೀರ್ವಾದ ಇರುತ್ತೋ ಅಲ್ಲಿವರೆಗೂ ಅಧಿಕಾರ ಇರುತ್ತೆ. ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾನು ಮಂತ್ರಿಯಾಗಿ ಇರುತ್ತೇನೆ. ಹೈಕಮಾಂಡ್ ತೀರ್ಮಾನ ಮಾಡದಿದ್ರೆ ನಾನು ಮಂತ್ರಿ ಇರಲ್ಲ. ಇದೆಲ್ಲ ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಸಿಎಂ ಯಾವಾಗ ಬೇಕಿದ್ರೂ ಅಧಿಕಾರ ಬಿಟ್ಕೊಡ್ಬೋದು ಅಂತ ಸತೀಶ್ ಜಾರಕಿಹೊಳಿ ಹೇಳಿಕೆ. ಈ ಬಗ್ಗೆ ಸತೀಶ್ ಜಾರಕಿಹೊಳಿಯನ್ನೇ ಕೇಳಿ ಎಂದ ಸುರೇಶ್, ಹತ್ತತ್ತು ಬಾರಿ ಬ್ರೇಕ್ಫಾಸ್ಟ್ ಮೀಟಿಂಗ್, ಲಂಚ್ ಮೀಟಿಂಗ್ಗಳು ಮಾಡಿದ್ದೇವೆ. ಮೀಟಿಂಗ್ಗಳನ್ನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಉಪಮುಖ್ಯಮಂತ್ರಿಯವರು ಮಾಡಿದ್ದಾರೆ ಅಂತ ಹೇಳಿದ್ರು. ವರದಿ ವೀರನ್ಗೌಡ ಕಾರಲ್ದಿನ್ನಿ.
ಇವರು ಕಮಿಷನರ್ಗೆ ಹೇಳಿದೆ, ಜಾಗಗಳು ಯಾವುದೂ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ, I don't know.
ಹೌದು ಸರ್, ಹೌದು, ನಿಜ ಸರ್.
ಅವ್ರು ಹೇಳುವಂಥದ್ದು ನಾನು ಹೇಳ್ತಾನೆ ಇದ್ದೀನಿ. ಎಲ್ಲ ಪ್ರಾಧಿಕಾರಗಳಲ್ಲೂ ಇಡೀ ರಾಜ್ಯದಲ್ಲಿ ಲೇಔಟ್ಸ್ ಮಾಡ್ತಾಯಿದ್ದೀವಿ, ರಾಯಚೂರಲ್ಲಿ ಯಾಕೆ ಮಾಡ್ತಾ ಇಲ್ಲ ಅಂತ. ಅದೇ ರಾಯಚೂರಲ್ಲಿ ಭಾಳ ಕಾಸ್ಟ್ಲಿ, ಜಾಗ ಸಿಗ್ತಾ ಇಲ್ಲ, ಡಿಮ್ಯಾಂಡ್ ಡಿಮ್ಯಾಂಡ್ ಇಲ್ಲ ಅಂತ ಹೇಳ್ತಾರೆ.
ಹೌದು ಸರ್, ಫಿಫ್ಟಿ ಫಿಫ್ಟಿಗೆ ಯಾರೂ ಬರ್ತಾ ಇಲ್ಲ.
ಆದ್ದರಿಂದ ಇವಾಗ ಅದನ್ನು ಮೀಟಿಂಗ್ ಮಾಡ್ತೀನಿ. ಡಿಮ್ಯಾಂಡ್ ಇದ್ದ ಡಿಮ್ಯಾಂಡ್ ಇಲ್ಲ ಅಂತಲೇ ಹೇಳ್ತಾರೆ ನನಗೆ ಈಗ. ಯಾಕಂದರೆ ನೀವು ಲ್ಯಾಂಡ್ ಕಾಸ್ಟ್ ಫಿಫ್ಟಿ ಫಿಫ್ಟಿಲಿ ನಾವು ಮಾಡುವಂಥದ್ದು, ಫಿಫ್ಟಿ ಫಿಫ್ಟಿಲಿ ತಗೊಂಡು ಹತ್ತು ಸಾವಿರ ಅಡಿಗೆ ನಮ್ಗೆ ಅಟ್ಲೀಸ್ಟ್ ನಮ್ಗೆ ಲಾಭ ಬೇಡ, ಅಟ್ಲೀಸ್ಟ್ ಮಾಡಿರೋ ಅಲ್ಲಿ ಸ್ಟಾಫ್ಗೆ ಸಂಬಳ ಕೊಡೋಕ್ಕಾದ್ರೂ ಈಕ್ವಲ್ ಆಗಬೇಕಲ್ಲ ದುಡ್ಡು.
ಅಲ್ಲ, ಪ್ರೈವೇಟ್ದವ್ರು ಮಾಡ್ತಾರೆ, ಇವ್ರಿಗೆ ಯಾಕೆ ಆಗಲ್ಲ ಸರ್? ಪ್ರೈವೇಟ್ದವ್ರು ಮಾಡ್ತಾರಲ್ಲ, ಫಿಫ್ಟಿ ಫಿಫ್ಟಿ ವರ್ಷನಲ್ಲೇ ಮಾಡ್ತಾರೆ.
ಇವರು ಪ್ರೈವೇಟ್ ನೋಡಿ, ಒಂದು ನಿಮಿಷ ಹೇಳ್ತೀನಿ, ಪ್ರೈವೇಟ್ವ್ರಿಗೆ ಒಂದು ಎರಡು ಸಾವಿರ ಮೂರು ಸಾವಿರ ಅಡಿ ಎಕ್ಸ್ಟ್ರಾ ಸಿಗ್ತದೆ. ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಡಿವಿಯೇಷನ್ ಮಾಡಲ್ಲ. ಅವ್ರು ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಡಿವಿಯೇಷನ್ ಮಾಡಿಕೊಟ್ಬಿಡ್ತಾರೆ. ಸರ್ಕಾರದಲ್ಲಿ ನೂರಕ್ಕೆ ನೂರು ಕರೆಕ್ಟಾಗಿರ್ಬೇಕು ಕಾನೂನು ಪ್ರಕಾರ. ನಮ್ಗೆ ಸಿಗೋದು ಸೇಲೆಬಲ್ ಇಪ್ಪತ್ತು ಸಾವಿರ ಅಡಿನೇ, ಪ್ರೈವೇಟವ್ರಿಗೆ ಇಪ್ಪತ್ತ್ಮೂರು ಸಾವಿರ ಅಡಿ ಸಿಗ್ತದೆ. ಅದರಲ್ಲೇ ಇರೋದು ಡಿಫ್ರೆನ್ಸ್. ಅದರಿಂದ ನೋಡ್ತೀನಿ ಈಗ ಈಗ ಅದನ್ನು ಈ ಸಭೆಯಲ್ಲಿ ಮಾತಾಡ್ತೀನಿ. ಈಗ ಏನಾದರೂ ಇದ್ದರೆ ಅದನ್ನು ಸಾಲ್ವ್ ಮಾಡೋಣ.
ಆರ್ ಡಿ I ಅನುದಾನ ಬಂದಿದೆ ಸರ್, ಕಾಮಗಾರಿ.